खेलेगा ಫ್ರೀ ಫೈರ್?
खेलेगा फ्री फायर?
ಎಷ್ಟು?
ಇಪ್ಪತ್ತು ರೂಪಾಯಿ ಐದು ಆರು.
ಹಾ,
ಅದು ಐದು ಇದು ಆರು ಇಪ್ಪತ್ತು ರೂಪಾಯಿಗೆ.
ಏನು ಎಷ್ಟು?
ಇಪ್ಪತ್ತು ರೂಪಾಯಿ ಅದು ಐದು ಇದು ಆರು.
ಯಾವುದು?
ಅದು
ಏನು ಅಷ್ಟಾಗೋಯ್ತಾ ರೇಟು? ನಾನೂರು ರೂಪಾಯಿ.
ಇಪ್ಪತ್ತು ರೂಪಾಯಿ ಐದು ಗುರು.
ಹಾ, ಎಷ್ಟು?
ಇಪ್ಪತ್ತು ರೂಪಾಯಿ ಐದು.
ಓಹೋ, ಎಪ್ಪತ್ತು ರೂಪಾಯಿಗೆ ಐದು.
ಇಪ್ಪತ್ತು ರೂಪಾಯಿ.
ಇನ್ನೂರು.
ಬೀಸ್ ಬೀಸ್ ರೂಪಾಯಿಗ.
ಹಾ,
ಬೀಸ್ ರೂಪಾಯಿಗ.
ಇನ್ನೂರು.
ಟ್ವೆಂಟಿ ಟ್ವೆಂಟಿ.
ಎರಡ್ ಸಾವಿರ. ಏನಕ್ಕೆ ಅಷ್ಟು?
ಗೊತ್ತಿಲ್ಲ ಹೋಗಿ.
ಏನಕ್ಕ ಅಷ್ಟು?
ಮಾತಾಡ್ತಾವ್ರು ಹೋಗಿ, ಗೊತ್ತಿಲ್ಲ ಹೋಗಿ.
ಏನಕ್ಕೆ ಅಷ್ಟು ರೇಟ್ ಏನಕ್ಕೆ ಆಯ್ತು?
ಅವ್ರು ಕೇಳಿ.
ನೀವ್ ಯಾಕೆ ಸೆಂಟ್ರಲ್ ಬಂದ್ರಿ? ರೇಟ್ ಏನಕ್ಕೆ ಅಷ್ಟಾಗೋಯ್ತು? ಏನಕ್ಕೆ ಗೊತ್ತಿಲ್ಲ. ಸರಿ, ಎಷ್ಟು?
ಐವತ್ತು.
ಆ ಎಷ್ಟು?
ಐವತ್ತು. ಐವತ್ತು.
ಆ ಎಷ್ಟು?
ಐವತ್ತು.
ಎಷ್ಟು?
ಐವತ್ತು.
ಐನೂರು.
ಹಾ,
ಅಷ್ಟಾಗೋಯ್ತಾ?
ಅಷ್ಟಾಗೋಯ್ತು.
ನೂರು, ಐವತ್ತು, ಐವತ್ತು, ನೂರು ಅಷ್ಟ ಅಣ್ಣ?
ಬಾಗ್ಲಿ.
ಎಷ್ಟಣ್ಣ?
ಐವತ್ತು ರೂಪಾಯಿನ ಕೆಜಿ ಹಣ.
ಐನೂರು. ಯಾಕೆ ಅಷ್ಟು ರೇಟು?
ಅಷ್ಟೇ.
ಏನಕ್ಕೆ ಜಾಸ್ತಿ ಆಯ್ತು? ಏನಾಯ್ತು?
ಏನಾಯ್ತು ಬಾ ಇದ್ಕಾಕ.
ಏನಕ್ಕೆ ಇಷ್ಟೊಂದು ರೇಟು? ತಗೊಳ್ಳೋದು ಬೇಡವಾ?
ತಕೋ, ಬೇಡ.
ಎಷ್ಟು?
ಐವತ್ತು ರೂಪಾಯಿ ಕೆಜಿ.
ಐನೂರು.
ಹಸಿರು ಕೊಡು.
ಆ ಎಷ್ಟು?
ಕೊಡು. ಐನೂರು.
ಆಪಲ್ ಕೆಜಿ ನೂರ ಐವತ್ತು ಅಣ್ಣ.
ಹಾ,
ಆಪಲ್ ನೂರ ಐವತ್ತು ಕೆಜಿ.
ಆಗ್ಲಿ.
ಇದೆಷ್ಟು? ಇದೆಷ್ಟು?
ಇವಾಗ ಏನ್ ಮಾಡೋದು ಇವನ್ನ?
ನಾನಾ ಮಡಿವಾಳ.
ಹಾ, ಮಡವಾಳ.
ನೀವು?
ನಾವು ಧರ್ಮಪುರಿ.
ಆ ಪಾನಿಪುರಿ.
ಹಾ, ನಾವು ಧರ್ಮಪುರಿ.
ಆ ಪಾನಿಪುರಿ.
ಹಾ,
ಪಾನಿಪುರಿನಾ? ಎಷ್ಟು?
ಒಂದ್ಸಲ ಮರ್ಯಾದೆ ಕೊಡು.
ಎಷ್ಟು ಹೇಳಿ?
ಕೆಜಿ ಐವತ್ತು ರೂಪಾಯಿ.
ಐನೂರು.
ಅರ್ಧ ನಿಮ್ಗೆ ಕಬ್ಬು.
ಕೇಳ್ಸಲ್ಲ, ಕಡಿಮೆ.
ಹೋಗು.
ಕಿವಿ ಕೇಳಲ್ವಾ?
ಆ ಎಷ್ಟು?
ಐವತ್ತು ರೂಪಾಯಿ.
ಐನೂರ ಐವತ್ತು.
ಹಾ ಹಾ.
ಮಡಿವಾಲ ಮಡಿವಾಲ ನಾನು. ನೀವು
ಹೋಗ್ರಿ, ಯಾಕ ಬೆಳಗ ರೀ?
ಗಾರಪಾಳ್ಯ.
ಅಣ್ಣ ಎಷ್ಟಣ್ಣ?
ಐವತ್ತು ರೂಪಾಯಿ ಅಣ್ಣ ಕೆಜಿ.
ಐವತ್ತೈದು.
ಏನ್ ಮಾಡುದ?
ಹಾ, ಐವತ್ತೈದು.
ಐವತ್ತೈದಾ? ಐದು ರೂಪಾಯಿ ಚೇಂಜ್ ಇಲ್ಲ, ಐವತ್ತು ರೂಪಾಯಿ ತಗೊಡ್ತೀರಾ?
ಆ ಕೊಡು.
ಕೊಡಿ.
ಇನ್ನ ಏನದ ಅದ?
அதுல என்ன பண்ற? எடுத்து போடுறியா?
ಇದಾ? ಸರಿ ಬರ್ತೀನಿ.
ಹಾ, ಒಳ್ಳೇದು.
ನೀವೆಲ್ಲಿರೋದು?
ಬುಕ್ ಬುಕ್
ನೀವೆಲ್ಲಿರೋದು? ನೀವೆಲ್ಲಿರೋದು ಮನೆ? ನಾವು ಮಡಿವಾಳ.
ಹ್ಮ್
ನೀವು? ಹಾ, ಕಲೇಶ್ಪಳ್ಯ.
ಹಾ.
ಬನ್ನಿ ಹೋಗೋಣ. ಸರಿ ಆಯ್ತು, ಬರ್ತೀನಿ ಬರ್ತೀನಿ
ಐದಾ?
ಬರ್ತೀನಿ
எங்க?
ಅಣ್ಣ.
ಏ ಹೋಗಪ್ಪ ಅಣ್ಣ.
ಆಯ್ತು, ಇದು ನಮ್ಮ ಅಣ್ಣ ಒಂದು
சும்மா கேமரா எடுக்குது. இப்படி ஆய் பார்த்து.
ಅಲ್ಲಿ ನೋಡಿ.
ஆ ஆய்.
ಹಾಯ್ ಅನ್ನಿ ಒನ್ಸ್ ಅಣ್ಣ, ಪ್ಲೀಸ್ ಅಣ್ಣ.
ಏಯ್ போடா. அடிச்சா அவ்வளவுதான் உன்னை. உங்களே மரியாதை கொடுத்துருக்குற.
ಅಣ್ಣ ರಜನಿಕಾಂತ್ ಇಬ್ಡಿ ಬರುಗೋ ಅಣ್ಣ ರಜನಿಕಾಂತ್.
இல்ல இல்ல.
ಸರಿ ಬಾಯ್.
ಸೈಕ್ ಮಾಡಿಸ್ಬಿಟ್ಟಲ್ಲ ಗುರು ಹಂಗ.
ತಮಿಳಲ್ಲಿ ಬೈತಾವ್ರೆ.
ಏನ್ ಐಡಿಯಾ ಅಂತಾರ ವಿಡಿಯೋನ.
Self is you know is a very fantastic effect and lovely batting.
Yeah, I'm nothing.
You I am a very fantastic batsman and fantastic bowler and all-rounder. What about you?
I'm nothing in sports.
You know, so you know sports. What is sports? Sports is a very mind uh, cool game.
Yeah, I know.
But why are you played uh, game?
Wait a second, I will come For a shop.
Where are you going? Why are you going?
For take. Uh,
Oh, oh you take uh, Pampers. Then
wait a second, I will come. Some busy. Uh,
you why why you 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 why? Which
busy area only.
this area only? I am not here. I am in Dubai.
Yeah, okay.
Yeah.
Yeah, I will.
Oh yeah, you know, it's a fantastic batting and effect and uh, a lot of uh, helicopter.
Yeah, okay. I will. Wait a second.
No, wait, wait, I have a YouTube channel. <laughs> ಎಷ್ಟು ಮೊಳ ಇದು?
அந்த மாதிரி. ಯಾವ ಇದು ಅರವತ್ತು ರೂಪಾಯಿ, ಅದು ಐವತ್ತು, ಅದು ಮೂವತ್ತು, ಇದು ನಲವತ್ತು.
ಆ ಎಷ್ಟು
ಯಾವ ಹೂವ ನಿನಗೆ ಬೇಕು?
ಇದು? ಇದು ಆ ಅಯ್ಯೋ ಅಯ್ಯೋ, ಆರ್ನೂರು ರೂಪಾಯಿ ಆಗೋಯ್ತಾ?
ಅರವತ್ತು ರೂಪಾಯಿ. ಸಿಕ್ಸ್ಟಿ. ಹಾ, ಒಂದ್ ಸಾವಿರದ ಆರ್ನೂರು ರೂಪಾಯಿ ಕೆಜಿ.
ಅಯ್ಯೋ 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 ಅಯ್ಯೋ, ಒಂದು ಮೊಲ.
ಏನು ಹೂವು ತಗೊಳ್ಳೋದಾ ಬೇಡನಾ? ಒಂದು ಮೊಳಲ ಕೆಜಿ ಒಂದ್ ಸಾವಿರದ ಆರ್ನೂರು ರೂಪಾಯಿ. ಹಾ, ನಾನು ಹಂಗೆ ಅರ್ಧ ಕೆಜಿಗೆ ಎಂಟ್ನೂರ ಐವತ್ತು ರೂಪಾಯಿ ಕೊಡ್ತೀನಿ.
ಅಯ್ಯಯ್ಯೋ, ಎಂಟು ಸಾವಿರ,
ಎಂಟು ಸಾವಿರ ಅಲ್ಲ, ಒಂದ್ ಸಾವಿರದ ಆರ್ನೂರು ರೂಪಾಯಿ.
ಎಂಟು ಸಾವಿರ.
ಎಂಟ್ನೂರು ರೂಪಾಯಿ ಕೊಡ್ತೀನಿ.
ಇದು ಎಂಟ್ ಎಂಟು ಸಾವಿರ,
ಎಂಟ್ನೂರು.
ಎಂಟ್ನೂರು.
ஏன் வேணும்னே இதுக்குறாங்க?
ಇಷ್ಟೊಂದ ಇದು? ಏನಕ್ಕೆ ಇಷ್ಟೊಂದಾಯ್ತು?
ಅರವತ್ತು ರೂಪಾಯಿ ಬೇಕಾ? ಒಂದ್ ಮೊಳ ಇಷ್ಟು ಅರವತ್ತು ರೂಪಾಯಿ ಸಿಕ್ಸ್
ಅಯ್ಯೋ, ಆರ್ನೂರು ರೂಪಾಯಿ.
ಅಷ್ಟೇ.
ಆರ್ನೂರು ರೂಪಾಯಿಂದ ಕಡಿಮೆನೇ ಇಲ್ವಾ?
ಇಲ್ಲ,
ಏನಕ್ಕೆ ಆರ್ನೂರು ರೂಪಾಯಿ ರೇಟ್ ಜಾಸ್ತಿ ಏನಕ್ಕೆ ಇಷ್ಟ ಆಯ್ತು?
ಅದು ಹೂವು ಬರಲ್ಲ, ಮಂಜುಕಾಲ ಬರಲ್ಲ, ಕಮ್ಮಿ ಬರೋದು, ಅದು ರೇಟ್ ಜಾಸ್ತಿ.
ಅದಕ್ಕೆ ಬರೀ ಒಂದು ಇಷ್ಟಕ್ಕೆ ಆರ್ನೂರು ರೂಪಾಯಿನಾ?
ಅರವತ್ತು ರೂಪಾಯಿ.
ನಾನು ಬೊಮ್ಮನಹಳ್ಳಿ.
ಅರವತ್ತು ರೂಪಾಯಿನ ಸಿಕ್ಸ್ಟಿ ರುಪೀಸ್.
ಹಾ, ನಾನು ಬೊಮ್ಮನಹಳ್ಳಿ. ಅಲ್ಲಿಂದ ಇಲ್ಲಿ ಸ್ವಲ್ಪ ಇಲ್ಲಿ ಹೊಸ ಅಂಗಡಿ ಓಪನ್ ಮಾಡಿದೀನಿ.
ಹಾ, ಆಯ್ತು ಆಯ್ತು ಹೋಗು.
ಹಾ, ಅಲ್ಲಿ ಬಂದಿದ್ದೀನಿ. ಎಷ್ಟು?
ಅರವತ್ತು ರೂಪಾಯಿನ ಸಿಕ್ಸ್ಟಿ ರುಪೀಸ್. ಆ
ಆರ್ನೂರ ಐವತ್ತು. ಏನಕ್ಕೆ ಇಷ್ಟೊಂದು?
ಅರವತ್ತು ರೂಪಾಯಿ.
ಆರ್ನೂರ ಐವತ್ತ ಐದು ರೂಪಾಯಿ.
ಕನ್ನಡ ಬರುತ್ತಾ, ತಮಿಳ, ಇಂಡಿಯಾ, ನೀನ್ ಯಾವ ಭಾಷೆ? ಅರವತ್ತು ರೂಪಾಯಿ ಅಂತ ಅರ್ಥ ಆಯ್ತಲ್ಲ,
ಆ ಮುಂಬೈ, ಮುಂಬೈ, ಮಹಾರಾಷ್ಟ್ರ.
ಅದಕ್ಕೆ ಸಿಕ್ಸ್ಟಿ ರುಪೀಸ್ ಒಯ್ಯಕ್ ಮೊಳ ಸಿಕ್ಸ್ಟಿ, ಇದು ಫಿಫ್ಟಿ.
ಗೋಲ್ಡಾ?
ಹಾ, ಗೋಲ್ಡ್.
ಗೋಲ್ಡ್ ರೇಟ್? ಹಾ, ಗೋಲ್ಡ್ ರೇಟ್ ಆಗೋಗ್ಬಿಟ್ಟಿದೆ.
ಹಾ, ಆಯ್ತು ಆಯ್ತು ಆಯ್ತು.
ಹೌದು, ಬಟ್ ಆರ್ನೂರು ರೂಪಾಯಿ ಒಂದು ಮೊಳ.
ಹಾ, ಹೌದು.
ಮಾರಿ அவன் உட்காந்த இடத்துல இருக்கிறான்.
ಹಾ ಅಮ್ಮ,
ಹಾ,
ஆனா இந்த
ಆರ್ನೂರು ರೂಪಾಯಿ ಒಂದ್ ಮೊಳ ಜಾಸ್ತಿ ಆಯ್ತಲ್ವಾ?
ಆರ್ನೂರು ರೂಪಾಯಿ ಆರು
ನನಗೆ ನನಗೆ ಇಪ್ಪತ್ ಮೊಳ ಬೇಕು.
ಐವತ್ತು ಮೊಳ ತಗೋ, ಅರವತ್ತು ರೂಪಾಯಿ.
ಹಾ, ಅಯ್ಯೋ, ಆರ್ನೂರ್ ಆರ್ನೂರ್ ಅಂದ್ರೆ ಇಪ್ಪತ್ ಮೊಳ ಎಷ್ಟಾಯ್ತು? ಏನ್ ಮಾಡೋದು ಇವಾಗ?
சொன்னதே அர்த்தம் ஆகல அவனுக்கு.
ಹಾ,
அர்த்தம்
ಏ ಎಷ್ಟು ಇವಾಗ? ಫೈನಲ್ ಒಂದ್ ರೇಟ್ ಹೇಳಿ,
நீ வந்து நியாயம் பா
ಫೈನಲ್ ಒಂದ್ ರೇಟ್ ಹೇಳಿ,
ಗೊತ್ತಿಲ್ಲ. ಆರ್ನೂರು ಆರ್ನೂರು ಅಂತಾನೆ ಹಿಂದಿ ಅಂತ ಹೇಳ ಅವ್ನು ಸ್ವಲ್ಪ.
ಫೈನಲ್ ಒಂದ್ ರೇಟು.
ಅವನು ಕೇಳು ಹಿಂದಿ ಅಂತ ಅರವತ್ತು ರೂಪಾಯಿ ಮೊಳ ಅಂತಾರೆ, ಅವನು ಆರ್ನೂರು ಆರ್ನೂರು ಅಂತಾನೆ. ಹಂಗೆ
ಅರ್ಥ ಆಗಿಲ್ಲ.
ಹಾ,
ಅವ್ರ ಹಿಂದಿ ಹೇಳು
ಅರವತ್ತು ರೂಪಾಯಿ ಒಂದು ಕಟ್.
ಆರ್ನೂರ ಐವತ್ತು,
ನೋಡು, ಆರ್ನೂರ ಐವತ್ತು.
ಮೊಳ ಮೊಳ ಹೇಳ್ತಾರೆ, ಅರವತ್ತು ರೂಪಾಯಿ ಮೊಳ.
ಆರ್ನೂರ ಐವತ್ತು.
ಹಿಂದಿಲಿ ಹಿಂದಿಲಿ ಹೇಳು, ಹಿಂದಿಲಿ ಹೇಳು, ಹಿಂದಿಲಿ ಹೇಳು, ಹಿಂದಿಲಿ ಅರವತ್ತು ರೂಪಾಯಿ ಹೇಳು, ಹಿಂದಿಲಿ ಹೇಳು.
வேணும்னே பண்றாங்க.
Sixty rupees.
ಓ ಹೌದಾ?
ಪೀಸ್ ಏಕ್ ಮೊಳ
ಮೊಳ
ಆರ್ನೂರ ತೊಂಬತ್ತು ಒಂದು ಮೊಳ.
ನೋಡು
Sixty rupees.
ಓ, ಆರು ರೂಪಾಯಿನಾ?
ನೋಡೋಣ, ಒಂದಿನ ಆರ್ನೂರು ಹೋಗ್ತಾನೆ, ಇಲ್ಲಾಂದ್ರೆ ಅರವತ್ತು ಆರು ರೂಪಾಯಿಗೆ ಬರ್ತಾನೆ.
ಸರಿ ಬಿಡಿ ಅಮ್ಮ, ಯಾಕೆ ನಿಮ್ದು ವ್ಯಾಪಾರ ಅಂದ್ರೆ
ಬೇಡ.
ಅಕ್ಕ, ಒಂದು ರೇಟ್ ಹೇಳಿದ್ರೆ ಅಂಗಡಿ ಓಪನ್ ಮಾಡ್ತಾ ಇದ್ದೀನಿ.
ಎಷ್ಟೇ ಮಾಡು.
ಆರ್ನೂರು ರೂಪಾಯಿ. ಓ ಐ ಹಿಂಗ?
ಜೀರೋ ಒನ್ ಜೀರೋ.
ಅಯ್ಯೋ, ಆರ್ನೂರು ರೂಪಾಯಿ.
ಹೋಗ. ಏನ್ ತಗೊಮ್ಮ? ಸೈಕಲ್ ತಗೊಳಲ್ಲ. ಹಾ ಹಾ
ಎಷ್ಟಿದು ಮೊಳ? ಆರ್ನೂರು ರೂಪಾಯಿ ಅಂತವ್ರೆ. ನಾವೇನ್ ಫಾರಿನ್ ಅವ್ರ? ಫಾರಿನ್ ಅವ್ರಿಗೆ ಜಾಸ್ತಿ ಹೇಳ್ತಾರೆ.
ಕಾலையிலே சோதனை
ಸರಿ ಆಯ್ತು, ಮುಂದೆ ತಗೊಂತೀನಿ. ಆಯ್ತಾ? ಆಯ್ತು. ಆ, ಅದು ಪಾಸ್ ಆಗಲ್ಲ ಅಲ್ಲಿಂದ. ಮೊಳ ಎಷ್ಟು? ಇದೆಷ್ಟು?
Thirty rupees.
ಮುನ್ನೂರು ರೂಪಾಯಿ.
கம்முன்னு இருமா. ತರ್ಟಿ ರುಪೀಸ್னா ಮುನ್ನೂರು ರೂಪಾಯಿ.
ಅಮ್ಮ, ನಾವು ತಮಾಷೆ ಮಾಡಿದಮ್ಮ. ಇಲ್ಲಿ ನಮ್ ಯೂಟ್ಯೂಬ್ ಚಾನಲ್ ಇದೆ, ಇಲ್ಲ ನೋಡಿ ಅಮ್ಮ, ಅಲ್ಲಿ ಕ್ಯಾಮ್ರಾ ಇದೆ ಅಮ್ಮ. ನಾವು ತಮಾಷೆ ಮಾಡಿದ್ದು. ಒಂದ್ ಹಾಯ್ ಮಾಡಿ ಅಮ್ಮ. ನಮ್ ಚಾನಲ್ ಯೂಟ್ಯೂಬ್ ಅಲ್ಲಿ ಚಾನಲ್ ಇದೆ. ಈ ತರ ಆದ್ರೆ ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ ಅನ್ನೋದು.
இவளை கூட கல்யாணம் பண்ணிக்கிட்டு இது பண்ண.
ಅಮ್ಮ, ನಮ್ದು ಚಾನಲ್ ನೋಡಿ ಹಂಗೆ ಯೂಟ್ಯೂಬ್ ಅಲ್ಲಿ. ಅಕ್ಕ ಬಾಯ್, ಕ್ಷಮಿಸಿ ಅಕ್ಕ.